ನಾನು ನಿಮಗೆ ಮಂತ್ರಾಲಯ ಪ್ರಭುಗಳು ಅದರಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ ಚರಿತ್ರೆಯಲ್ಲಿ. ಶ್ರೀನಿವಾಸನ ಅನುಗ್ರಹದಿಂದ ಹುಟ್ಟಿದ ತಮ್ಮ ಎರಡನೆಯ ಪುತ್ರನಿಗೆ ತಿಮ್ಮಣ್ಣ ಭಟ್ಟ ಗೋಪಿಕಾಂಬೆ ದಂಪತಿಗಳು ಏನೆಂದು ನಾಮಕರಣ ಮಾಡಿದರು? ಶ್ರೀನಿವಾಸನ ಅನುಗ್ರಹದಿಂದ ಹುಟ್ಟಿದ ತಮ್ಮ ಎರಡನೆಯ ಪುತ್ರನಿಗೆ ತಿಮ್ಮಣ್ಣ ಭಟ್ಟ ಮತ್ತು ಅವರ ಪತ್ನಿ ದಂಪತಿಗಳು ಸೇರಿ ಏನೆಂದು ನಾಮಕರಣ ಮಾಡಿದರು?
ತಿಮ್ಮಣ್ಣ ಭಟ್ಟ ದಂಪತಿಗಳು ತಮ್ಮ ಎರಡನೇ ಪುತ್ರನಿಗೆ ವೆಂಕಟನಾಥ ಮತ್ತು ವೆಂಕಟ ಭಟ್ಟ ಅಂತ ನಾಮಕರಣ ಮಾಡಲಾಯಿತು.
ಭಟ್ಟ ಅನ್ನೋದು ಆಮೇಲೆ ಬರ್ತದೆ ಅವ್ರಿಗೆ.
ವೆಂಕಟ ಅದು ಕಾಲಕ್ರಮೇಣ ವೆಂಕಟ
ಇದು ವೆಂಕಟನಾಥ ಅಂತ ಕಾರ್ಯಕ್ರಮನ ಅವ್ರಿಗೆ ಏನಾಗುತ್ತೆ, ವೆಂಕಣ್ಣ ಭಟ್ಟರು ಅಂತ ಹೇಳಿ ಅವರು ಪ್ರಸಿದ್ಧಿ ಆಗ್ತಾರೆ.
ಭಟ್ಟರು ಅಂತೇಳಿ ಕಾಲಕ್ರಮೇಣ ಅವರಿಗೆ ಪ್ರಸಿದ್ಧಿ ಆಗ್ತಾರೆ.
ಹೌದೌದು, ಸರಿಯಾದ ಉತ್ತರ.
ಮುಂದೆ ಅವರು
ವೆಂಕಟನಾಥ ಇದ್ದವರು ವೆಂಕಣ್ಣ ಭಟ್ಟರಾಗ್ತಾರೆ.
ವೆಂಕಣ್ಣ ಭಟ್ಟ ಆಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವರು ಪ್ರಾರಂಭ ಮಾಡ್ತಾರೆ.
ಸೇವೆಯನ್ನ, ಶ್ರೀರಾಮ ದೇವರ ಸೇವೆಯನ್ನ ಸಲ್ಲಿಸ್ತಾರೆ ಅವರು. ಇನ್ನ ಮುಂದಿನ ಪ್ರಶ್ನೆ ತಮಗೆ. ಉಡುಪಿಯ ನಾನು ರಾಘವೇಂದ್ರ ಸ್ವಾಮಿಗಳ ಇದರಲ್ಲಿ ಚರಿತ್ರೆಯಲ್ಲಿ ಪ್ರಶ್ನೆಗಳನ್ನ ಕೇಳ್ತೇನೆ. ವಿಜಯನಗರ ಇಳಿಮುಖವಾಗುವುದರಿಂದಾಗಿ ತಿಮ್ಮಣ್ಣ ಭಟ್ಟರು ಗೋಪಿಕಾಂಬೆಯೊಡನೆ ಎಲ್ಲಿಗೆ ಬಂದು ನೆಲೆಸಿದರು? ವಿಜಯನಗರ ಇಳಿಮುಖವಾಗುವುದು ಏಕೆಂದರೆ ಅಲ್ಲಿದ್ದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಇಳಿಮುಖ ಆಯಿತು. ಆವಾಗ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬೆಯೊಡನೆ ಎಲ್ಲಿಗೆ ಬಂದು ನೆಲೆಸಿದರು?
ವಿಜಯನಗರ ಸಾಮ್ರಾಜ್ಯ ಇಳಿಮುಖವಾಗುವಂತಹ ಸಂದರ್ಭದಲ್ಲಿ ತಿಮ್ಮಣ್ಣ ಭಟ್ಟರು ಈ ಕುಂಭಕೋಣಕ್ಕೆ ಬಂದು ನೆಲೆಸಿದರು.
ಕುಂಭಕೋಣ.
ಯಾಕಂದ್ರೆ ಅಲ್ಲಿ ಅವರಿಗೆ ಅಷ್ಟು ಹೆಚ್ಚಿನ ಒಂದು ಪ್ರತಿಷ್ಠೆ ಮತ್ತು ಆರ್ಥಿಕವಾಗಿ ಪರಿಸ್ಥಿತಿ ಸರಿ ಇರಲಿಲ್ಲ. ಅದರಿಂದ ಬೇರೆ ಕಡೆ ವಲಸಲಿಕ್ಕೆ ಅವ್ರಿಗೆ ಹೋಗ್ಬೇಕಾಯ್ತು.
ಆರಾಮಾಗಿ ಬಂದ್ಬಿಡ್ತಿದ್ರಲ್ಲ ಆಗಿನ ಕಾಲಕ್ಕೆ.
ಹೌದು, ಕುಂಭಕೋಣಕ್ಕೆ ಬಂದರು.
ಎಲ್ಲಿ ಒಂದು ಸರಿ ಈಗಿನ ಹಂಗಲ್ಲ ಅವಾಗ.
ಹ್ಮ್.
ಏನಂದ್ರೆ ಎಲ್ಲೇ ಬರಬೇಕು ಅಂತಂದ್ರೆ ಆರಾಮಾಗಿ ಬಂದ್ಬಿಡೋರು ಅಷ್ಟು.
ಅವರು ಸಾಮ್ರಾಜ್ಯದಲ್ಲೇ ಇದ್ರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಅವ್ರಿಗೆ ಆಶ್ರಯ ಇತ್ತು ಅವರಿಗೆ.
ಆಮೇಲೆ ಯಾವಾಗ ಅಲ್ಲಿ ಆರ್ಥಿಕ ಪರಿಸ್ಥಿತಿ ಕೆಟ್ಟಿತು ಅವರು ಕುಂಭಕೋಣಕ್ಕೆ ಬಂದರೆ.
ಹಾ. ಹಾ.
ಸರಿಯಾದ ಉತ್ತರ. ಇನ್ನು ತಮಗೆ ಎರಡನೇ ಪ್ರಶ್ನೆ, ವಿಷ್ಣು ಮಂಗಲದಿಂದ ಹೊರಟ ರಾಯರು ಮತ್ತೆ ಎಲ್ಲಿಗೆ ಬಂದರು?
ಹ್ಮ್.
ವಿಷ್ಣು ಮಂಗಲದಿಂದ ಹೊರಟ ರಾಯರು ಮತ್ತೆ ಎಲ್ಲಿಗೆ ಬಂದರು?
ಅವರು ಸುಬ್ರಹ್ಮಣ್ಯ ಮಾರ್ಗವಾಗಿ ಇವರು ಉಡುಪಿಗೆ ಬಂದು ನೆಲೆಸಿದರು ಅವರು.
ಉಡುಪಿಗೆ ಬರ್ತಾರೆ, ಉಡುಪಿ ಕ್ಷೇತ್ರಕ್ಕೆ ಬರ್ತಾರೆ.
ಹೌದು.
ಸರಿಯಾದ ಉತ್ತರ. ನಿಮಗೆ ಶ್ರೀ ರಾಯರ ಚರಿತೆಯಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ.
ಆಯಿತು ಮೇಡಮ್, ಆಯಿತು.
ಮೊದಲನೇ ಪ್ರಶ್ನೆ ತಮಗೆ, ತಿಮ್ಮಣ್ಣ ಭಟ್ಟರ ಆರ್ಥಿಕ ಪರಿಸ್ಥಿತಿಯು ಯಾವ ಸಂದರ್ಭದಿಂದಾಗಿ ಬಿಗಡಾಯಿಸಿತು? ತಿಮ್ಮಣ್ಣ ಭಟ್ಟರ ಆರ್ಥಿಕ ಪರಿಸ್ಥಿತಿಯು ಯಾವ ಸಂದರ್ಭದಿಂದಾಗಿ ಬಿಗಡಾಯಿಸಿತು?
ತಂಜಾವೂರಿನಲ್ಲಿ ಆರ್ಥಿಕ ಪರಿಸ್ಥಿತಿ ಬಿಗಡಾಯಿಸಿದ್ರಿಂದ ತಿಮ್ಮಣ್ಣ ಭಟ್ಟರಿಗೆ ಆ ಪರಿಸ್ಥಿತಿ ಬಂದಿತ್ತು.
ಅಂದರೆ ರಾಜ ದರ್ಬಾರದಲ್ಲೇನೆ ಇದಾಗಿತ್ತು, ಏನೋ ಇಳಿಮುಖ ಆಯಿತು, ಹೌದಾ?
ಇಳಿಮುಖ ಆಗಿತ್ತು.
ತಂಜಾವೂರಿನ ರಾಜ ದರ್ಬಾರದ ಇಳಿಮುಖವಾದ ಪ್ರಯುಕ್ತ ಅವ್ರಿಗೇನಾಯ್ತು, ತಿಮ್ಮಣ್ಣ ಭಟ್ಟರ ಅವರು ಆಟೋಮೆಟಿಕ್ಲಿ ಅಲ್ವಾ, ಈಗೇನೋ ದೇಶದಲ್ಲಿ ಕಾಲದಲ್ಲಿ ಏನಾದ್ರು ವ್ಯತ್ಯಾಸ ಆದರೆ, ಬ್ಯಾಂಕ್ ಬ್ಯಾಲೆನ್ಸ್ ಹಿಂಗೆ ಏರುಪೇರು ಆದರೆ ಹೇಗಾಗತ್ತೋ ಆ ರೀತಿ ಒಂದು ಪ್ರಾಬ್ಲಮ್ ಅಲ್ಲಿ ಆಯಿತು ಅಂತ ಅಲ್ವಾ?
ವ್ಯತ್ಯಾಸ. ಏರುಪೇರು. ಎಸ್.
ಸರಿಯಾದ ಉತ್ತರ.